ಹಲೋ,
ಯಾರು?
ಕೃಷ್ಣಪ್ಪ.
ಕೃಷ್ಣಪ್ಪ? ಯಾವ ಕೃಷ್ಣಪ್ಪ ಬೇಕಿತ್ತಪ್ಪ?
ನೀವು ಯಾರು ಮಾತಾಡ್ತಿರೋದು?
ನಾವು ವೆಂಕಟೇಶ್ ಆಚಾರ್ ಅಂತ.
ವೆಂಕಟೇಶ್ ಆಚಾರು.
ಹಾಂ.
ಏನು ಮಾಡ್ತಿದೀಯ?
ನಿಮ್ಗೆ ಯಾರು ಬೇಕು?
ಏ, ನಿನಗೆ ಮಾಡಿದ ಕಣ ಹೇಳಣಿ.
ಹ್ಞೂ, ನನಗೆ ಮಾಡಿ. ನೀವು ಯಾರಣ್ಣ ನೀವು?
ಹಾಂ,
ಯಾರು ನೀವು?
ಏನು ಮಾಡ್ತೀಯ ನಿನಗೆ? ಬೆಳಗ್ಗೆ ಎದ್ದು ಮಾಡೋ ಕೆಲಸ ಇರಲ್ಲ, ಏನಿಲ್ಲ. ಬೆಳಗ್ಗೆ ಎದ್ದು ನೋಡ್ತಿರ್ತೀಯ, ಯಾರು ಅಂತೀಯ? ನಾನು ರಮೇಶ.
ಓ, ಯಾರು? ಮೂಲೆ ಮನೆ ಕುರಿ ತಿಮ್ಮಣ್ಣರ ರಮೇಶ್ ಅಣ್ಣ.
ಕುರಿ ತಿಮ್ಮಯ್ಯನ ಮಗ ನಾನು.
ಓ, ಹೇಳು ರಮೇಶ್ ಅಣ್ಣ.
ಏ, ಏನು ಮಾಡ್ತಿದ್ಯಾ? ತೋಟದಾಗ ಬಂದಿದ್ದೆ, ಯಾವಾಗಲೂ ಇರಲಿಲ್ಲ.
ಏ, ಅಲ್ಲಿ ಯಾಕೋ ಬೇಜಾರಾಯ್ತು, ಮನೆ ತಕ್ಕ ಮಜ್ಜಿಗೆ ಕುಡ್ದೋಗೋಣ ಅಂತ ಬಂದೆ.
ಹೌದಾ?
ಹಾಂ.
ನೀನು ಬರೀ ತೋಟ ತುಡ್ಕಿ ಎಲ್ಲೂ ಇದು ಮಾಡ್ಕೊಂಡು ಎಲ್ಲೂ ಹೋಗ್ಲಿಲ್ವಾ? ನೋಡ, ಒಕ್ಕಯ್ಯ ಆಧಾರ್ ಕಾರ್ಡ್ ತಗೊಂಡು ದೇವಸ್ಥಾನಕ್ಕೆ ಹೋಯ್ತು. ನೀನು ನೋಡಿದ್ರೆ ಇಲ್ಲೇ ಇದೆಯಾ? ಮೊನ್ನೆಲ್ಲ ನಿಮ್ಮ ಮನೆಯವರು ಹೋಗಿದ್ರು, ಅಲ್ಲಿ ಸಿಕ್ಕಿತ್ತು ಬಸ್ ಸ್ಟ್ಯಾಂಡಾಗೆ.
ಯಪ್ಪ, ಹೆಣ್ಮಕ್ಳಿಗಂದ್ರೆ ಫ್ರೀಯಾಗಿ ಆಧಾರ್ ಕಾರ್ಡ್ ತೋರಿಸಿದ್ರೆ ಕಳಿಸ್ತಾರಂತೆ.
ಹ್ಞೂ.
ನಮಗೆ ಮಕ್ಕಳು ಕಾಸು ಕಿತ್ಕೊಂತಾರಲ್ಲ.
ನೀನು ದುಡ್ಡು ಖರ್ಚು ಮಾಡ್ದೇನೆ ಮನೆಗೆ ಮಡಿಕೊಂಡು ಎಲ್ಲ ಬೀರಾಗೆ ಟ್ರಂಕಾಗಿ ಮಡಿಕೊಂಡು ಓಡಾಡ್ತಿದ್ರೆ ಕೊಡ್ತಾರಾ? ತೆಗಿ, ಖರ್ಚು ಮಾಡು ನೀನು, ಹೋಗ ನಾವೂನು.
ಅಲ್ಲ, ನಾ ಟ್ರಂಕಾಗಿ ಎಲ್ಲಿ ಇಕ್ಕಿದ್ದೀವಿ?
ಇನ್ನೇನು ದುಡ್ದಿದ್ದಲ್ಲ ನಿನ್ನ ಮಗ ದುಡ್ದಿದ್ದು, ನಿಂದು ಎಲ್ಲ ಟ್ರಂಕಾಗಿ ಮಡಗಿದ್ದು, ಇನ್ನೆಲ್ಲಿ ಮಡಿಕೊಂಡು? ಎಲ್ಲ ಚಡ್ಡಿ ಜೇಬಾಗ ಮಡಿಕೊಂಡಿದ್ದೆ ಎಲ್ಲ ನಾನು.
ಓ, ಅಲ್ಲಿ ನಮ್ಮ ಹಿತ್ಲ ತಗ ಬಂದ್ಬಿಡು, ಎಲ್ಲ ಅಟ್ನೆ ಹಾಕಿ ಜೋಡ್ಸಿಕ್ಕಿದ್ದೀವಿ, ನೀನು ಹೊಸಿ ತುಂಬ್ಕೊಂಡು ಹೋಗಿವಂತೆ.
ನಾವೇನು ಬರೋಲ್ಲ, ನಮ್ಗೆ ಏನಾಗಬೇಕಾಗತ್ತೆ ಈಗ? ನಾನು ಕೃಷ್ಣ ಅವ್ನ ಏಮಿ ಎಲ್ಲವನ್ನೂ ಸೇರ್ಕೊಂಡು ಇದು ದೇವಸ್ಥಾನಕ್ಕೆ ಹೋಗೋಣ ಅಂತಿದ್ದಿ, ಬತ್ತೀಯಾ?
ಯಾವ ಕೃಷ್ಣ?
ಅವನು ಮಲ್ಲೇಶಣ್ಣನ ಮಗ.
ನೀವು ಯಾರು ಮಲ್ಲೇಶಣ್ಣ ಅಂತ್ಯಾ, ತಿಮ್ಮಣ್ಣನ ಮಗ ಅಂತ್ಯಾ? ಹ್ಞೂ, ಹೇಳ್ರಿ ಇರ್ಲಿ.
ಈಗ ನಿನಗೆ ಯಾರನ್ನಾಗ್ಲಿ ನಿನ್ಗಿಂತ ಚಿಕ್ಕ ಹುಡುಗರು ಹೆಸ್ರು ಹೇಳೋದು ನಿಂಗೆ ಗೊತ್ತಾ?
ಹಾಂ.
ನೀನು ಅಲ್ಲಿ ಎಲ್ಲ ಮುಗ್ಸಿ ಎಲ್ಲ ಮುಗ್ ಮಾಡ್ಕೊಂಡು ಅಲ್ಲಿ ಎಷ್ಟು ನಿಂಗೆ ವಯಸ್ಸು?
ಏಯ್, ನನಗಿನ್ನ ಇವಾಗ 19.
ಬಿಟ್ಟಾಕ ನಾಟಕಕ್ಕೆ ಅದು. ಈಗ ಬತ್ತೀಯಾ?
ಹಾಂ. ಏ, ಅದೇನಪ್ಪ ಹಂಗೆ ಮಾತಾಡ್ತೀಯಾ? ನಾನು ದೊಡ್ಡ ಹೇಳ್ತೀಯಾ?
ಹಾಂ, ಆಯಾ, ನೀನು ಯಾವ ಸೀಮೆ ದೊಡ್ಡ ನೀನು? ದೊಡ್ಡನು ದೊಡ್ಡನು ಅಂತ ನೀನು ಈಗ ಅದು ಬಿಟ್ಟಾಕು.
ನನಗೆ ನೋಡು, ರೇಗಿಸ್ಬಿಟ್ರೆ ನಾನು ಒಳ್ಳೆ ಮನುಷ್ಯ ಅಲ್ಲ ಆಮೇಲೆ.
ಅಯ್ಯ ನೀನು ಯಾರು ರೇಗ್ಸೋದು ಇರಲಿ ಪಾಕ್ಸೋದು ಇರಲಿ, ಅವೆಲ್ಲ ಕತೆ ಪುರಾಣ ಎಲ್ಲ ಬಿಟ್ಟು.
ಈಗ ನೀನು ಏನ್ರಾಗ ಹೋಗ್ತೀಯಪ್ಪ?
ಹಾಂ,
ಏನ್ರಾಗೆ ಹೋಗೋದು? ಎಲ್ಲಿಗೋ ಹೋಗೋದು?
ನಡಿ ಕಾರಾಗ ಹೋಗೋಣ, ಕಾರ್ ಮಾಡೋಣ.
ಕಾರು ಕಾರು ಯಾವ ತಮ್ಮ ಎಂಥದ್ದು ಕಾರು?
ಕಾರು ಕಾರ್ ಎಂಥದ್ದು ಅಂತಂದರೆ ಹೊತ್ಕೊಂಡು ಹೋಗೋಂಥದ್ದು ಯಾವ್ದನ ಆಗಲಿ ಬಿಡು, ನಮ್ಮನ್ನೆಲ್ಲ ಒಂದು 5-6 ಜನ ಕರ್ಕೊಂಡು ಹೋಗೋಂಥದ್ದು. ಇನ್ನೇನು ಹೆಲಿಕಾಪ್ಟ್ರ್ ಮಾಡೋಣ ನಡಿ, ಹೆಲಿಕಾಪ್ಟ್ರಿಗೆ ಹೋಗ್ಬಿಡೋಣಿಲ್ಲ ಅಂದರೆ ಹೆಲಿಕಾಪ್ಟ್ರ್ ಮಾಡೋದೇನು?
ಇದು ಯಾವುದು? ಹಾಂ
ಆ ತುಮಕೂರು ಟೌನಲ್ಲಾಗೆ ನಿಲ್ಸಾರಲ್ಲ, ನಡಿ ಅದ್ರಾಗೆ ಹೋಗ್ಬಿಡೋಣ.
ಹಾಂ, ನೀನು ಎಂತ ಅಡ್ನಾಡಿರ್ಬೇಕಲ್ಲ.
ಯಾಕಯ್ಯ?
ಅಲ್ಲ, ಆ ಶೋಗ್ ನಿಲ್ಸಿರೋದನ್ನ ತಗೊಂಡು ಹೋಗ್ತೀನಿ ಅಂತ ಹೇಳ್ತೀಯಲ್ಲ, ನಾನೇನಂತ ಪೆಗ್ ನನ್ನ ಮಗನ ನಾನು?
ಯಾವನ್ಗನ ಹೇಳ್ಬಿಡಿ, ನಮ್ಮ ಅಮ್ಮನ ಸುತ್ತಾಗ್ಲೂ ಅದೇ ತಿಗ ಬಡ್ಕೊಂಡು ನಗ್ತಾರೆ. ಅಶ್ವಾಗಲ್ಲ ಕಣೆ ನಿಲ್ಸಿರೋದು.
ನಾನು ಹೋಗಿ ನೋಡಿದೆ, ಅದಕ್ಕೆ ಒಂದು ರೌಂಡಿಗೆ ಒಂದು ಕಟ್ಟೆ ಕಟ್ಬಿಟ್ಟು ಅದ್ರ ಮ್ಯಾಲೆ ನಿಲ್ಸಿರೋದು, ಸುತ್ತಲೂ ಗ್ರಿಲ್ಲೆಲ್ಲ ಹಾಕವ್ರೆ, ಅದು ಓಡಾಡ್ತೈತೆ ಅದು ದಾರಿನೇ ಇಲ್ಲ, ರೋಡ್ ಇಲ್ಲ ಅದಕ್ಕೆ.
ಹ್ಞೂ ಯೋ ಯೋ ಇನ್ನೇನು ಹೆಲಿಕಾಪ್ಟ್ರ್ ನಿಮ್ಮ ಮನೆ ಬಾಗ್ಲಿಗೆ ನಿಲ್ಲಿಸ್ತಾರ ತಂದು ಅಲ್ಲೇ ನಿಲ್ಸೋದು. ಅದು ಶನಿವಾರ ಭಾನುವಾರ ತುಮಕೂರಿನವ್ರಿಗೆ ಮಾತ್ರ, ಆಧಾರ್ ಕಾರ್ಡ್ ಇದ್ರೆ ಗಂಡಸ್ರಿಗೆ ಮಾತ್ರ ಅದು. ಗಂಡಸರು ತುಮಕೂರಿನವರು ಸುತ್ತಮುತ್ತ ಊರಿನವ್ರಿಗೆ ಆಧಾರ್ ಕಾರ್ಡ್ ಕೊಟ್ಟರೆ ಆಫ್ ರೇಟು ಗೊತ್ತಾ. ಮಲೇಷಿಯಾ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ.
ಹಾಂ,
ಬೆಳಿಗ್ಗೆ 8:15 ಹೊರಡುತ್ತೆ ಅದು. ಮಲೇಷಿಯಾಗೆ ಹೋಗಿ ತೋರಿಸ್ಕೊಂಡು ತಿರ್ಗಿ ರಾತ್ರಿ 8:45 9 ಗಂಟೆಗೆ ಲಾಸ್ಟ್ ಬಸ್ಸು ಊರಿಗೆ ಹೋಗೋಷ್ಟೊತ್ತಿಗೆ ಕರ್ಕೊಂಬಂದು ಬಿಡ್ತೈತೆ ತುಮಕೂರಿಗೆ.
ನಿಮ್ಮ ಅಮ್ಮನಾಣೆಗೂ ಹೇಳಿ ನೀನು ಹೋಗಿದ್ದೆ ಅದ್ರೊಳಗೆ ಅಂತ.
ನಾನು ನಿಮ್ಮ ಅಮ್ಮನ ಸುತ್ತಾಗ್ಲೂ ಹೋಗಿ ಬಂದಿದ್ದೀನಿ.
ಹೋಗಿದ್ದಾ?
ದೇವರಣೆ ಕಣೆ ಹೋಗ್ಯದ ಕಣೆ, ಬೇಕಾರೆ ಯಾರಿಗಾನ ಕೇಳೇ ನೀನು ಬೇಕಾರೆ. ಅವನಿಗೆ ಬೇಕಾರೆ ಅವ್ನು ಸೂರಿಗನ ಕೇಳು, ಅವ್ನು ಯೋಗಿಗನ ಕೇಳು, ಯಾರಿಗನ ಕೇಳು.
ಈಗ ಅದು
ನಮ್ಮ ಅಮ್ಮ ಸತ್ತಾಗ್ಲು ಹೆಲಿಕಾಪ್ಟರ್ ಒರಿಜಿನಲ್ ಕಣೆ, ಯೋ ಡೂಪ್ಲಿಕೇಟ್ ಅಲ್ಲ ಅವು. ಅಂದರೆ ಈಗ ಮಳೆಗಾಲ ಬಂದಿತ್ತಲ್ಲ ಈಗ ನಿನ್ನೆ ಮೊನ್ನೆ ಎಲ್ಲ ಒಂದು 15 ದಿವಸದಿಂದ ಮಳೆಗಾಲ ಅಲ್ವಾ, ಅದಕ್ಕೆ ಡ್ರೈವರ್ ಏನೋ ಹುಷಾರಿಲ್ವ ಅಂತ ಬಂದಿಲ್ಲ, ಅದಕ್ಕೆ ಅಲ್ಲೇ ನಿಲ್ಸಿದ್ರು.
ಹಾಂ,
ಈಗೇನೋ ಇವಾಗ ಸೋಮವಾರದಿಂದ ಬಿಡ್ತಾರಂತಪ್ಪ. ನಡಿ.
ಅದಕ್ಕೆ ಟಿಕೆಟು ಎಲ್ಲಿ ತಗೊಬೇಕು?
ಹಾಂ,
ಟಿಕೆಟ್ ಎಲ್ಲಿ ತಗೊಬೇಕು ಅದಕ್ಕೆ?
ಅಲ್ಲೇ ಮುನ್ಸಿಪಲ್ ಆಫೀಸಾಗ ಕೊಡ್ತಾರೆ ಹಿಂದ್ಗಡೆ.
ನಾವು ಇರೋದು ಹಳ್ಳಿ ಒಳಗೆ, ಮುನ್ಸಿಪಲಾಗ ಹೋಗಿ ನಾವು ಕೇಳಿದ್ರೆ ಕೊಡ್ತಾರೆ, ಪಂಚಾಯತ್ ತಾನೇ ಬರ್ಸ್ಕೊಂಡು ಹೋಗ್ಬೇಕು.
ಪಂಚಾಯತಿಗೆ ಏನಿಲ್ಲ ಕಣಯ್ಯ, ನಾವು ತುಮಕೂರು ಸುತ್ತಮುತ್ತ ಇರೋರೆಲ್ಲ ಅಲ್ಲಿ ಹೋಗ್ಬಿಟ್ಟು ನಾವು ಹೋಗಿ ಒಂದು ಡೇಟ್ ಒಂದು ಯಾವತ್ತು ಹೊರಡ್ತೀವಿ ಅಂತ ಹೇಳ್ಬಿಟ್ಟು ಬುಕ್ ಮಾಡಿಸ್ಕೊಂಡು ಬಂದರೆ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ.
ಹಾಂ,
ಇಂಥ ದಿವಸ ಬರ್ರಪ್ಪ ಅಂತ ಹೇಳ್ತಾ ದಿವಸ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ.
ಟಿಕೆಟ್ ಎಷ್ಟು ಅದಕ್ಕೆ?
ಇಲ್ಲೇ ನಾವು ಯಾವ ಊರಿಗೆ ಹೋಗ್ತೀವಿ ಅಂತ ಈಗ ನಾನು ಮೊನ್ನೆ ಮಲೇಷಿಯಾಗೆ ಹೋಗಿದ್ನಲ್ಲ, 957 ರೂಪಾಯಿ ಡಿಸ್ಕೌಂಟ್ ಎಲ್ಲ ಹೋಗಿ ಆಧಾರ್ ಕಾರ್ಡ್ ಇತ್ತಲ್ಲ.
ಮಲೇಷಿಯಾ?
ಹ್ಞೂ
ಅಲ್ಲಿಗೆ ಏನಕ್ಕೆ ಹೋಗಿದ್ದೆ?
ಅಯ್ಯೋ ದೇವಸ್ಥಾನಕ್ಕೆ ಹೋಗಿದ್ದೆ ಕಣಯ್ಯ.
ಹಾಂ.
ಈಗ ನೀನು ಬರಂಗಿದ್ರೆ 4 ಜನ ಹೋಗ್ಬೋದು ಅಷ್ಟೇ.
ಹಾಂ.
4 ಜನ ಹೋಗಿದ್ರೆ ನೋಡಿ ಆಧಾರ್ ಕಾರ್ಡ್ ಕೊಡು, ಹೋಗಿನ ಈಗ ನಾಳೆಕ ಯಾವಾಗ ನಾವು ಹೋಗಿ ಬುಕ್ ಮಾಡ್ಕೊಂಡ್ ಬರೋಣ. ಅವ್ರು ಯಾವತ್ತು ಡೇಟ್ ಕೊಡ್ತಾರೋ ಅವತ್ತು ಹೋಗ್ಬಿಟ್ಟು ಬರೋಣ.
ಹ್ಞೂ, ನಿನ್ನ ಕೈ ಕೊಟ್ಬಿಡ್ತಾರೆ ಕಾಸ. ನೀನು ಎಷ್ಟು ಅಂತ ಹೇಳಿರೆ ನಾನು
ಏ ಅಯ್ಯೋ, ನೀ ಕೊಡ ಏನೋ ಒಂದು 500 1000 ನಾತದ ದುಡ್ಡೇನು ತಗೊಂಡೆ ನೀನು ಊರು ಬಿಟ್ಬಿಡ್ತಾರ. ಕೊಡೆಯೋ ಕಾಸು, ಯೋ
ಕಾಸು ಕೊಡು.
ಕಾಸು ಕೊಡೆ, ಟಿಕೆಟ್ ಬುಕ್ ಮಾಡಿ ಬರಬೇಕು. ಬರ್ತೀನಿ ಈಗ ಬರಂಗಿದ್ರೆ ಬತ್ತೀಯ ಈಗ ಇಲ್ವೋ ಹೇಳು ಅದನ್ನ.
ಅದೇನು ತೋಟದಾಗಿರೋ ಕುರುಬ ಆಯ್ಕೊಂಡು ಹೋಗು ಅಂತ ಹೇಳಕ್ಕೆ ದುಡ್ಡದು.
ಅಯ್ಯೋ ಕೊಡು ಈಗ ದುಡ್ಡೇನು ಈಗ. ಹ್ಞೂ ಬತ್ತೀಯ ಈಗ, ನೀವು ಬತ್ತೀಯ ಇಲ್ವೋ ಅದನ್ನ ಹೇಳು ಕರೆಕ್ಟಾಗಿ.
ನೋಡಪ್ಪ, ಈಗ ನನ್ನ ಅದೆಂಥದ್ದು ಪಿಕ್ಚರ್ ಊರೈತಂತಲ್ಲ, ರಾಮೋಜಿ ಪಿಕ್ಚರ್ ಊರು.
ಹ್ಞೂ ರಾಮೋಜಿ ಫಿಲಮ್ಮು.
ಹಾಂ ಹಾಂ ಹಾಂ.
ಹಾಂ,
ಅಲ್ಲಿಗೆ ಎಷ್ಟು ಅಂತಾರೆ?
ಅಲ್ಲಿಗೆ ಇನ್ನೆಷ್ಟಯ್ಯ? ಇಲ್ಲಿಗೆ ಮಲೇಷ್ಯಾಕ್ಕೆ 952 ಅಂದರೆ ಇಲ್ಲಿಗೆ ಏನು ಒಂದು 350 400 ಇರಬೇಕದು ಅಷ್ಟೇನೆ. ನಮ್ಮ ಇಂಡಿಯಾದಾಗೆ ಅಲ್ವಾ ಅದು?
ನೀನು ಅಸಾಧ್ಯದವನು ನೀನು, ನಿನ್ನ ತಿಮ್ಮಣ್ಣನ ಮಗ ಇದೆಯಲ್ಲ ನೀನು, ಭಾಳ ಚಟ್ರಿ ನನ್ನ ಮಗ ನೀನು.
ಹ್ಞೂ
ನೀನು ಹೆಚ್ಚು ಕಮ್ಮಿ ಎಲ್ಲ 3 ಪಟ್ಟು ಇಟ್ಕೊಂಡು ಹೇಳಿರ್ತೀಯ ನೋಡು. ರಾಮೋಜಿ.
ಅಲ್ಲ ನೀನು ಹಿಂಗೆ ಹೇಳಿ ಹೇಳ ಅಜ್ಜಿಗೆ ಮೋಸ ಮಾಡ್ಕೊಂಡು ಇನ್ನು ಹಿಂಗೆ ಎಷ್ಟು ಅಜ್ಜಿದಿರ್ಗೆ ಎಷ್ಟು ವಯಸ್ಸಾಗಿ ಎಷ್ಟು ಮನೆ ಹಾಳು ಮಾಡ್ಬಿಟ್ಟಿದ್ದೀನಿ ನೀನು ಹೋಗತ್ತ.
ಏಯ್ ನೀನು ಮಾತಾಡೋದು.
ಎಷ್ಟು ಹುಡುಗಿಯರು ಅಲ್ಲ, ಎಷ್ಟು ಹುಡುಗಿಯರು ಜೀವನ ಹಾಳು ಮಾಡಿದ್ಯಪ್ಪ ವಯಸ್ಸಾಗಿ ನೀನು.
ಏಯ್ ನೀನು ಕರೆಕ್ಟಾಗಿ ಯಾರೆಲ್ಲ ಮಾತಾಡೋದು ನೀನು?
ಯಾವ
ತಿಮ್ಮಣ್ಣನ ಮಗ ಅಂತ ಹಿಂಗೆಲ್ಲ ಮಾತಾಡಲ್ಲ ಗೊತ್ತಾ ಅಣ್ಣಯ್ಯ ಅಂತ ನನ್ನ.
ಅಯ್ಯೋ ನಿನಗೆ ಅಣ್ಣಯ್ಯ ಅದು ನೋಡು ಈಗ ಹೇಳ್ತೀನಿ, ಈಗ ಅದು ಬೇರೆ ಅಂತಾರೆ. ಈಗ ಈಗ ತೋಡ್ತಾವ.
250 ರೂಪಾಯಿ ಕೊಡ್ತೀನಿ, 250 ರೂಪಾಯಿ ಕೊಡ್ತೀನಿ, ಕರ್ಕೊಂಡೋಗಿ ಕರ್ಕೊಂಬರ್ಬೇಕು.
ಹಾಂ ಹಾಂ ಹಾಂ
ಅಡ್ವಾನ್ಸು 25 ರೂಪಾಯಿ ಹಾಕ್ತೀನಿ ನೋಡು.
ಓಹೋ, ನೀನು ಸರಿಯಾದ ನೀನು.
ಇದು ನಂತ ಫೋನ್ಪೇ ಪನ್ಪೇ ಏನು?
ಯೋ ನೀನು ಒಂದು ಕೆಲಸ ಮಾಡು, ಒಂದು ಸೀರೆ ಉಟ್ಕೋ, ಲಂಗ ಸೀರೆ ಜಾಕೆಟು ಸೀರೆ ಉಟ್ಕೊಂಡು ಒಂದು ಆಧಾರ್ ಕಾರ್ಡ್ ತಗೊಂಡು ನಿಮ್ಮ ಹೆಂಗಸ್ರದು ಹೋಗ್ಬಿಟ್ಟು ನೀನೇನೆ.
ಹಾಂ, ಏನಲ್ಲ ಬೇವರ್ಸಿ, ನೀನು ಹಂಗೆ ಓಡಾಡ್ತೀಯಲ್ಲ
ಮತ್ತೀಗ ಅಲ್ಲ ಕಣೆ, 250 ರೂಪಾಯಿ ಕರ್ಕೊಂಡು ಹೋಗ್ತಾರೆ, ಹೆಲಿಕಾಪ್ಟರ್ ಕಣೆ ಕರ್ಕೊಂಡು ಹೋಗ್ತಿರೋದ್ಯೋ. 952 ತಮಾಷೆಗೆ ಅವ್ನು ಹೇಳಿದ್ದು ನಿನಗೆ 15,000 20,000 ಆಗುತ್ತೆ.
ನೀನು.
ಯೋ
ಏ ನೀನು ಅವನು ಯಾರೋ ಅವ್ನು ರಂಗಣ್ಣಂಗೆ, ಅವ್ನು ನರಸಿಂಹಂಗೆ ಎಲ್ಲರಿಗೂ ನೀನು ಕರ್ಕೊಂಡು ಹೋಗ್ತೀನಿ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಇಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ನೀನೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಇಸ್ಕೊಂಡಿದ್ಯಾ ಅಂತ ಹೇಳಿದ್ರು ನನಗೊಂದ್ಸರಿ.
ಹ್ಞೂ ಹ್ಞೂ
ಅದಕ್ಕೆ 900 ನೀನು ನಿನ್ನ ನನ್ನ ಮೇಲೆ ನಂತಾಗ ಲಾಭ ಇಕ್ಕೊಂಬೇಡ.
ಹ್ಞೂ
ಹೊಲ್ತಕ್ಕೆ ಬಂದಾಗ ಯಾವಾಗನ ಎಡೆ ಮಟನು ಕುರುಪ್ ಕಟ್ಕೊಂಡು ಹೋಗಿವಂತೆ.
ನಮ್ಮಂಗೆ ಎಲೆ ಇದೂನು ಕುರುಬು ಏನು ಬೇಡ, ನಮ್ಮ ಮನೆಗೆ ಸೋಲಾರ್ ಐತೆ.
ಹಾಂ
ನೀನು ಏನಯ್ಯ, ಯಾರನೋ 957 ರೂಪಾಯಿಗೆ ಹೆಲಿಕಾಪ್ಟರ್ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಹೆಂಗ್ ಜಲ್ದಿ ರೆಡಿ ಆಗ್ಬಿಟ್ಟಿದೆ. ಏ ನೀನು ನೋಡಿ ಹೇಳ್ತೀನಿ ಈಗ ಬರಯ್ಯೋ, ನಾಳೆಗೆ ಹಬ್ಬ ಐತೆ.
ಲೈ
ಯೋ ನಾಳೆಗೆ ಹಬ್ಬ ಐತೆ, ನಿಂಗೆ ಯಾವ ಹೆಲಿಕಾಪ್ಟರ್ ಇಲ್ಲ ಪಲಿಕಾಪ್ಟರ್ ಇಲ್ಲ, ನೀನು ಕರ್ಕೊಂಡು ಹೋಗ್ಬಿಟ್ರೆ ಅದೇ ಅವರು ಚಡ್ಡಿ ಪಜ್ಜಿ ಎಲ್ಲ ಬಿಚ್ಕೊಂಡು ಮಾರಿಸ್ಕೊಂಡು ಕಳಿಸ್ಬಿಡ್ತಾರೆ.
ಹಾಂ,
ನಾಡ್ದು ಹಬ್ಬ ಐತೆ, ಒಂದು 10 ಕಾಯಿ ಕೊಡು ಬಾ.
ಯಾವನ ಇವನು?
ಒಂದು
ಏಯ್, ಒಂದು ಕೆಲಸ ಮಾಡು, ಅದನ್ನ ನಮ್ಮನೆ ತಕ್ಕ ತಗೊಂಬ, ಇನ್ನೂ ಬೇಕಾದ್ರೆ 50 ರೂಪಾಯಿ ಹೆಚ್ಚಾಗಿ ಸೇರಿಸ್ಕೊಡ್ತೀನಿ, ಇಲ್ಲಿಂದಾನೇ ಎತ್ಕೊಂಡು ಹೋಗೋಣ.
ಹಾಂ.
ದುಡ್ಡು ಕೊಟ್ಟು ಬರಲಿ.
ಏ ಅಯ್ಯೋ ಒಂದು ನಾಳೆಗೆ ಹಬ್ಬ ಐತೆ, ಯಾವ ಟೂರಿಗೆ ಬರಲ್ಲ ನಾನು, ಎಲ್ಲೂ ಬರಲ್ಲ. ನಾಳೆಗೆ ಒಂದು 10 ಕಾಯಿ ಕೊಡಯ್ಯ,
ಆ
ಒಂದು 10 ಕಾಯಿ ಕೊಡಯ್ಯ. ನಮ್ಮ ಊರಾಗ ಜಾತ್ರೆ ಐತೆ ಮಂತವ.
ಓ, ಇನ್ನೇನು ಬೇಡವಾ?
ಏ ಕೊಡಯ್ಯೋ.
10 ಕಾಯಿ, ಒಂದು ಕಾಯಿ ರೇಟ್ ಎಷ್ಟು ಗೊತ್ತಾ ಇವಾಗ?
ಎಷ್ಟು?
80 ರೂಪಾಯಿ ಆಗೈತೆ.
80 ರೂಪಾಯಿ?
ಹಾಂ,
ಯೋ ಒಂದು ಕೊಣಯ್ಯ, ಒಂದಕ್ಕೆ ಎಷ್ಟಯ್ಯ?
ಒಂದಕ್ಕೆ ಕಾಣಲ್ಲ 80.
ಆಯ ನೀನು ಯಾವ್ದೋ ನಮ್ಮ ಅಪ್ಪನ ಕಾಲದ ಹಿಡ್ಕೊಂಡ್ ಅದೆಲ್ಲ ಮೊನ್ನೆ ಎಲ್ಲ ಇತ್ತು ಹೋಯ್ತು, ಈಗ 10 ರೂಪಾಯಿ 15 ರೂಪಾಯಿಗೆ ಬಂದೈತೆ.
ಹಾಂ,
ಕೊಡು. ಅದೇ ನೀನು ಸಂಪಾದನೆ ಮಾಡಿರೋದಲ್ಲ, ನಿಮ್ಮ ಹೆಂಗಸ್ರ ಕಡೆ ತೋಟನ ತಗೊಂಡು ಏನು ಯಾರನ್ನ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡು.
ಏನಾದ್ರು ಅಂದಿದ್ದು ನೀನು?
ಏನು ನೀನು ಸಂಪಾದನೆ ಮಾಡಿದ್ದ ಅದು? ಆ ಅಮ್ಮ ಯಾವ್ದೋ ಪಾಪ ಆ ಅಮ್ಮನ ನಿಮ್ಮ ಅತ್ತೆ ಮಾವ ಮಾಡಿದ್ರು ಬಿಟ್ಟೋದ್ರು.
ಏನು ನಿಮ್ಮ ಅಪ್ಪಂದಿದ್ದ ನಿಮ್ಮ ಅಪ್ಪಂದಿದ್ದಾನೆ ಇಲ್ಲ ರೇಖೆ ಹಾಕಿಲ್ಲಿ ನಾನು ಮಾಡ್ದಲ್ಲೇನೆ.
ಏ ನೋಡೀಗ ಸರಿಯಾಗಿ ಹೇಳ್ತೀನಿ ಈಗ.
ಈಗ ನೀನು ಆಯಿತು, ಕಾಯಿ ಕೊಡ್ತೀನಿ ಎರಡ.
ಹ್ಞೂ ಹ್ಞೂ
ಆ ಹೆಲಿಕಾಪ್ಟರ್ ಇಲ್ಲಿಗೆ ತಗೊಂಬಂದ್ಬಿಟ್ಟು ಇಲ್ಲಿಂದಾನೇ ಹೋಗೋಣ, ನಮ್ಮೂರಿಂದಾನೆ.
ಹ್ಞೂ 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 ಹತ್ಕೊಂಡು ಬಿಡ್ತೀಯನ.
ಹಾಂ, ಈಗ ಯಾರನ್ನ ಕಳಿಸು, ಕಾಸು ಒಂದೆಲ್ಲ ಕೊಟ್ಟು ಕಳಿಸ್ತೀನಿ.
ಹ್ಞೂ ಏನು ಎಷ್ಟೈತೆ ಕೊಡೆಯ? ಒಂದು 5,000 ಇದ್ದರೆ ಎಕ್ಸ್ಟ್ರಾ ಕೊಡ್ತೀನಿ.
5,000
ಹ್ಞೂ
15, 20 ರೂಪಾಯಿ ಬಡ್ಡಿ.
20 ರೂಪಾಯಿ ಬಡ್ಡಿ?
ಹಾಂ,
ಹಿಂಗೆ ಮಾಡಿ ಮಾಡಿ ಎಲ್ಲ ಊರಿಗೆ ಇರೋ ಹೆಂಗಸ್ರನ್ನೆಲ್ಲ ನೀನು ಮುಗ್ಸಿರೋದು ನೀನು.
ಥೂ, ನೀನು ಬಾಯಿ ಮಣ್ಣಾಕ, ನೀನು ಯಾಕೆ ಇವನು ಯಾಕೆ ನನ್ನ ಮಗನ ಅವನು? ಏ ಈಗ ತಿಕ್ಕಂಬ ಫೋನಿಕ್ಕ ನೀನು ಯಾವನವ ನೀನು? ಹಡ್ಕಸು ನನ್ನ ಮಗನ ತಗೊಂಬಂದು ನಮ್ಮ
ಏ ಅಲ್ಲ ಕಣೆ, ಯಾರ ಮನೆಯನ್ನ ಬಿಡ್ತಿ 20 ರೂಪಾಯಿ ಬಡ್ಡಿ ಹಂಗೆ ತಗೊಂಡು 20 ರೂಪಾಯಿ ಹಂಗೆ ತಗೊಂಡು ನಾವೇನು ಹೆಂಗಸ್ರ? ನಿಂಗೇನು ಹೆಂಗಸ್ರು ಕೊಟ್ಟು ಅವ್ರೇನೋ ಇದು ಮಾಡ್ಕಂತ ಕೊಟ್ಟು ಪಾಪ ಅವ್ರನ್ನ ಅಯ್ಯೋ ಅನ್ಸಿದ್ಯಾ ಅಂತಂದರೆ ನಾವೆಲ್ಲಿಂದ ಮಾಡಕ್ಕೆ ಕೊಡೋಣಪ್ಪ ನಿಂಗೆ 20 ರೂಪಾಯಿ ಬಡ್ಡಿನ?
ನಮ್ಮ ಬಗ್ಗೆ ಅನ್ಯಾಯ ಮಾತಾಡಿದ್ರೆ ನಾಲಿಗೆ ಹುಳ ಬಿದ್ದುಬಿಡ್ತವೆ.
ಹ್ಞೂ ಏನು ನೀನೇ ಕಟ್ಟು ಸಂಪಾದನೆ ಮಾಡಿರೋಂಗ ಯಾರೋ ನಿಮ್ಮ ಅತ್ತೆ ಮಾವ ಬಿಟ್ಟೋಗಿದ್ರು.
ಇಕ್ಕ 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 ನನಗೆ ಬರ್ತೈತಿಕ್ಕ.
ಇಕ್ಕ ಇಕ್ಕ
ಯಾವ ಕೃಷ್ಣಪ್ಪ ಬೇಕಿತ್ತಪ್ಪ?
ನೀವು ಯಾರು ಮಾತಾಡ್ತಿರೋದು?
ನಾವು ವೆಂಕಟೇಶ್ ಆಚಾರ್ ಅಂತ.
ವೆಂಕಟೇಶ್ ಆಚಾರು.
ಹಾಂ,
ಏನು ಮಾಡ್ತಿದೀಯ?
ನಿಮ್ಗೆ ಯಾರು ಬೇಕು?
ಏ ನಿನಗೆ ಮಾಡಿದ ಕಣ ಹೇಳಣಿ.
ಹ್ಞೂ, ನನಗೆ ಮಾಡಿ. ನೀವು ಯಾರಣ್ಣ ನೀವು?
ಹಾಂ,
ಯಾರು ನೀವು?
ಏನು ಮಾಡ್ತೀಯ ನಿನಗೆ ಬೆಳಗ್ಗೆ ಎದ್ದು ಮಾಡೋ ಕೆಲಸ ಇರಲ್ಲ ಏನಿಲ್ಲ. ಬೆಳಗ್ಗೆ ಎದ್ದು ನೋಡ್ತಿರ್ತೀಯ, ಯಾರು ಅಂತೀಯ? ನಾನು ರಮೇಶ,
ಓ, ಯಾರು? ಮೂಲೆ ಮನೆ ಕುರಿ ತಿಮ್ಮಣ್ಣರ ರಮೇಶ್ ಅಣ್ಣ.
ಕುರಿ ತಿಮ್ಮಯ್ಯನ ಮಗ ನಾನು.
ಓ, ಹ್ಞೂ, ಹೇಳಿ ರಮೇಶ್ ಅಣ್ಣ.
ಏ ಏನು ಮಾಡ್ತಿದ್ಯಾ? ತೋಟದಾಗ ಬಂದಿದ್ದೆ, ಯಾವಾಗಲೂ ಇರಲಿಲ್ಲ.
ಏ, ಅಲ್ಲಿ ಯಾಕೋ ಬೇಜಾರಾಯ್ತು, ಮನೆ ತಕ್ಕ ಮಜ್ಜಿಗೆ ಕುಡ್ದೋಗೋಣ ಅಂತ ಬಂದೆ.
ಹೌದಾ?
ಹಾಂ.
ನೀನು ಬರೀ ತೋಟ ತುಡ್ಕಿ ಎಲ್ಲೂ ಇದು ಮಾಡ್ಕೊಂಡು ಎಲ್ಲೂ ಹೋಗ್ಲಿಲ್ವಾ? ನೋಡ ಒಕಯ್ಯ ಆಧಾರ್ ಕಾರ್ಡ್ ತಗೊಂಡು ದೇವಸ್ಥಾನಕ್ಕೆ ಹೋಯ್ತು, ನೀನು ನೋಡಿದ್ರೆ ಇಲ್ಲೇ ಇದೆಯಾ. ಮೊನ್ನೆಲ್ಲ ನಿಮ್ಮ ಮನೆಯವರು ಹೋಗಿದ್ರು, ಅಲ್ಲಿ ಸಿಕ್ಕಿತ್ತು ಬಸ್ ಸ್ಟ್ಯಾಂಡಾಗೆ.
ಯಪ್ಪ, ಹೆಣ್ಮಕ್ಳಿಗಂದ್ರೆ ಫ್ರೀಯಾಗಿ ಆಧಾರ್ ಕಾರ್ಡ್ ತೋರಿಸಿದ್ರೆ ಕಳಿಸ್ತಾರಂತೆ.
ಹ್ಞೂ.
ನಮಗೆ ಮಕ್ಕಳು ಕಾಸು ಕಿತ್ಕೊಂತಾರಲ್ಲ.
ನೀನು ದುಡ್ಡು ಖರ್ಚು ಮಾಡ್ದೇನೆ ಮನೆಗೆ ಮಡಿಕೊಂಡು ಎಲ್ಲ ಬೀರಾಗೆ ಟ್ರಂಕಾಗಿ ಮಡಿಕೊಂಡು ಓಡಾಡ್ತಿದ್ರೆ ಕೊಡ್ತಾರಾ? ತೆಗಿ, ಖರ್ಚು ಮಾಡು ನೀನು, ಹೋಗ ನಾವೂನು.
ಅಲ್ಲ, ನಾ ಟ್ರಂಕಾಗಿ ಎಲ್ಲಿ ಇಕ್ಕಿದ್ದೀವಿ?
ಇನ್ನೇನು ದುಡ್ದಿದ್ದಲ್ಲ ನಿನ್ನ ಮಗ ದುಡ್ದಿದ್ದು ನಿಂದು ಎಲ್ಲ ಟ್ರಂಕಾಗಿ ಮಡಗಿದ್ದು, ಇನ್ನೆಲ್ಲಿ ಮಡಿಕೊಂಡು ಎಲ್ಲ ಚಡ್ಡಿ ಜೇಬಾಗ ಮಡಿಕೊಂಡಿದ್ಯಲ್ಲ ನಾನು.
ಓ, ಅಲ್ಲಿ ನಮ್ಮ ಹಿತ್ಲ ತಗ ಬಂದ್ಬಿಡು, ಎಲ್ಲ ಅಟ್ನೆ ಹಾಕಿ ಜೋಡ್ಸಿಕ್ಕಿದ್ದೀವಿ, ನೀನು ಹೊಸಿ ತುಂಬ್ಕೊಂಡು ಹೋಗಿವಂತೆ.
ನಾವೇನು ಬರೋಲ್ಲ, ನಮ್ಗೆ ಏನಾಗಬೇಕಾಗತ್ತೆ ಈಗ. ನಾನು ಕೃಷ್ಣ ಅವ್ನ ಏಮಿ ಎಲ್ಲವನ್ನೂ ಸೇರ್ಕೊಂಡು ಇದು ದೇವಸ್ಥಾನಕ್ಕೆ ಹೋಗೋಣ ಅಂತಿದ್ದಿ, ಬತ್ತೀಯಾ?
ಯಾವ ಕೃಷ್ಣ?
ಅವನು ಮಲ್ಲೇಶಣ್ಣನ ಮಗ.
ನೀವು ಯಾರು ಮಲ್ಲೇಶಣ್ಣ ಅಂತ್ಯಾ, ತಿಮ್ಮಣ್ಣನ ಮಗ ಅಂತ್ಯಾ? ಹ್ಞೂ, ಹೇಳ್ರಿ ಇರ್ಲಿ.
ಈಗ ನಿನಗೆ ಯಾರನ್ನಾಗಲಿ ನಿನ್ಗಿಂತ ಚಿಕ್ಕ ಹುಡುಗರು ಹೆಸ್ರು ಹೇಳೋದು ನಿಂಗೆ ಗೊತ್ತಾ?
ಹಾಂ.
ನೀನು ಅಲ್ಲಿ ಎಲ್ಲ ಮುಗ್ಸಿ ಎಲ್ಲ ಮುಗ್ ಮಾಡ್ಕೊಂಡು ಅಲ್ಲಿ ಎಷ್ಟು ನಿಂಗೆ ವಯಸ್ಸು?
ಏಯ್, ನನಗಿನ್ನ ಇವಾಗ 19.
ಬಿಟ್ಟಾಕ ನಾಟಕಕ್ಕೆ ಅದು. ಈಗ ಬತ್ತೀಯಾ?
ಹಾಂ. ಏ, ಅದೇನಪ್ಪ ಹಂಗೆ ಮಾತಾಡ್ತೀಯಾ? ನಾನು ದೊಡ್ಡ ಹೇಳ್ತೀಯಾ?
ಹಾಂ. ಆಯಾ, ನೀನು ಯಾವ ಸೀಮೆ ದೊಡ್ಡ ನೀನು? ದೊಡ್ಡನು ದೊಡ್ಡನು ಅಂತ ನೀನು ಈಗ ಅದು ಬಿಟ್ಟಾಕು.
ನನಗೆ ನೋಡು, ರೇಗಿಸ್ಬಿಟ್ರೆ ನಾನು ಒಳ್ಳೆ ಮನುಷ್ಯ ಅಲ್ಲ ಆಮೇಲೆ.
ಆಯಾ, ನೀನು ಯಾರು ರೇಗ್ಸೋದು ಇರಲಿ ಪಾಕ್ಸೋದು ಇರಲಿ, ಅವೆಲ್ಲ ಕತೆ ಪುರಾಣ ಎಲ್ಲ ಬಿಟ್ಟು.
ಈಗ ನೀನು ಏನ್ರಾಗ ಹೋಗ್ತೀಯಪ್ಪ?
ಹಾಂ,
ಏನ್ರಾಗೆ ಹೋಗೋದು? ಎಲ್ಗೋ ಹೋಗೋದು
ನಡಿ ಕಾರಾಗ ಹೋಗೋಣ, ಕಾರ್ ಮಾಡೋಣ.
ಕಾರು?
ಕಾರು.
ಕಾರು ಯಾವ ತಮ್ಮ ಎಂಥದ್ದು ಕಾರು?